ಜಿಲ್ಲಾ ಸಂಗೊಳ್ಳಿ ರಾಯಣ್ಣ ಕುರುಬರ ವೇದಿಕೆಯು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಬಂಡಾಯವಾಗಿ ಸ್ಪರ್ಧಿಸ್ತಾ ಇರುವ ಈಶ್ವರಪ್ಪನವರಿಗೆ ಬೆಂಬಲ ಘೋಷಣೆ ಮಾಡಿದೆ. ಈ ಕುರಿತು ಮಾಧ್ಯಮ ಪ್ರತಿನಿಧಿಗಳಿಗೆ ಮಾಹಿತಿ ನೀಡಿದ ವೇದಿಕೆಯ ರಾಮಕೃಷ್ಣ ಮೂಲಿ, ಈಶ್ವರಪ್ಪನವರು ಪಕ್ಷ ಕಟ್ಟಿದ್ದಾರೆ, ಬಿಜೆಪಿಯಲ್ಲಿ ಅವರ ಕೊಡುಗೆ ಅಪಾರ.
ಇವತ್ತು
ಮಗನಿಗೆ ಪಕ್ಷದಿಂದ ಟಿಕೆಟ್ ನೀಡದೆ ಅನ್ಯಾಯವಾಗಿದೆ. ಹಾಗಾಗಿ ಅವರ ಬಂಡಾಯ ಸ್ಪರ್ಧಿಯಾಗಿದ್ದಾರೆ. 28 ರಾಜ್ಯ ಲೋಕಸಭಾ ಚುನಾವಣೆಗೆ ಒಬ್ಬ ಕುರುಬ ಸಮಾಜದವರಿಗೆ ಟಿಕೆಟ್ ನೀಡಿಲ್ಲ. ಕುರುಬರನ್ನ ತುಳಿದವರು ಎಲ್ಲೂ ಅಧಿಕಾರ ಹಿಡಿಯಲು ಸಾಧ್ಯವಾಗಿಲ್ಲ. ಈಗಾಗಲೇ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಜನ ಬುದ್ಧಿ ಕಲಿಸಿದ್ದಾರೆ. ಚುನಾವಣೆ ನಂತರ ಬಿಜೆಪಿಯಲ್ಲಿ ಬದಲಾವಣೆ ನಿಶ್ಚಿತ ಎಂದು ಹೇಳಿದರು.
ಹೀಗೆ ಸನ್ಮಾನ್ಯ ಈಶ್ವರಪ್ಪನವರು ಅವರಿಗೆ ಹಲವಾರು ಸ್ಥಾನಗಳು ಕೊಟ್ಟರು. ಈ ಹಿಂದೆ 1990ರಲ್ಲಿ ಅವರಿಗೆ ರೇಷ್ಮೆ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ರು. ಅದು ಅಧ್ಯಕ್ಷ ಸ್ಥಾನ ಇದ್ದಾಗ ಈ ಕೂಡಲೇ ಅವರ ವರಿಷ್ಠರ ಮುಖಾಂತರ ನೀವು ಕನಕಪುರದಿಂದ MP ಚುನಾವಣೆಗೆ ನಿಂತ್ಕೋಬೇಕು ಸನ್ಮಾನ್ಯ HD ದೇವೇಗೌಡರ ಎದುರುಗಡೆ ಅಂದಾಗ, ಅವಾಗ ಸನ್ಮಾನ್ಯ ಈಶ್ವರಪ್ಪನವರು ಯಾವುದೇ ಹಿಂದೆ ಮುಂದೆ ನೋಡ್ದೇನೆ ಅಲ್ಲಿ ಹೋಗಿ ಚುನಾವಣೆ ಸ್ಪರ್ಧಿಸಿ 2 ಲಕ್ಷಕ್ಕೂ ಅಧಿಕ ಮತಗಳನ್ನು ತಗೊಂಡು ಸೋತರು. ಆದರೂ ತಮ್ಮ ಪಕ್ಷಕ್ಕೆ ನಾನು ಒಬ್ಬ, ಅವತ್ತಿನ ಕಾಲದಲ್ಲಿ ಯಾರೂ ಇರ್ತಿಲ್ಲ ನಿಲ್ಲಕ್ಕೆ. ಅವಾಗ ಸನ್ಮಾನ್ಯ ಈಶ್ವರಪ್ಪನವರು ಒಬ್ರು ನಿಂತ್ಕೊಂಡ್ರು, ಸ್ಪರ್ಧೆ ಮಾಡೋದು, ಪಕ್ಷದ ಮರ್ಯಾದೆ ಉಳಿಸ್ಬೇಕು ಅಂತ. ಅದಾದ ನಂತರ shivamogga ಕರ್ನಾಟಕದಲ್ಲಿ BJP ಪಕ್ಷ ಅಧಿಕಾರಕ್ಕೆ ಬಂತು. ಸನ್ಮಾನ್ಯ yadiyurappa ನವರು ಮುಖ್ಯಮಂತ್ರಿಗಳಾದರು, ಈಶ್ವರಪ್ಪನವರು ಜಲಸಂಪನ್ಮೂಲ ಸಚಿವರಾದರು. ಅದಾದ ನಂತರ ನೆಕ್ಸ್ಟು ಈಶ್ವರಪ್ಪನವರು ಇಂಧನ ಸಚಿವರಾದರು. ಇಂಧನ ಸಚಿವರಾಗಿದ್ದಾಗ ಅವರಿಗೆ ಪಕ್ಷದ ವರಿಷ್ಠರು ನೀವು ಪಕ್ಷ ಸಂಘಟನೆ ಮಾಡಬೇಕು, ನೀವು ರಾಜೀನಾಮೆ ಕೊಡ್ರಿ ಅಂದಾಗ ಕೂಡಲೇ ಅವರು ರಾಜೀನಾಮೆ ಕೊಟ್ಟು ಪಕ್ಷನ ಸಂಘಟನೆ ಮಾಡ್ತಾ ಬಂದರು. ಅದಾದ ನಂತರ ನೆಕ್ಸ್ಟು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದರು ಬೊಮ್ಮಾಯಿಯವರ ಸರ್ಕಾರದಲ್ಲಿ. ಅವಾಗಲೂ ಸಹ ಅವರಿಗೆ ಅವ್ರ ಮೇಲೆ ಒಂದು ಆರೋಪ ಬಂತು. ಆ ಆರೋಪ ಬಂದ ತಕ್ಷಣವೇ ಅವರು ಕೂಡಲೇ ರಾಜೀನಾಮೆ ಕೊಟ್ಟರು. ಅದ ನಂತರ ಅದು ಕೋರ್ಟಲ್ಲಿ ತೀರ್ಮಾನ ಆಗಿ ಇವರು ಕ್ಲೀನ್ ಚಿಟ್ ಸಿಕ್ತು. ಆ ಕ್ಲೀನ್ ಚಿಟ್ ಸಿಕ್ಕ ಮೇಲೂ ಸಹ ಅವರಿಗೆ ಮಂತ್ರಿ ಪದವಿ ಕೊಟ್ಟಿಲ್ಲ. ಆದರೂ ಅವರು ಪಕ್ಷ ನಿಷ್ಠೆ ಅಂತ ಸುಮ್ಮನಾದ್ರು. ಈಗ ಮೊನ್ನೆ ಲಾಸ್ಟ್ ಟೈಮು ಅವ್ರಿಗೆ 75 ವರ್ಷ ಆಗಿದೆ ಅಂತ ಅಂದು ನೀವು ನಿವೃತ್ತಿ ಘೋಷಣೆ ಮಾಡಬೇಕು ಅಂತ ವರಿಷ್ಠರು ಅವರಿಗೆ ಹೇಳಿದಾಗ ಈಶ್ವರಪ್ಪನವರು ಕೂಡಲೇ ಅದಕ್ಕೆ ಸೈನ್ ಹಾಕಿ ಕಳಿಸಿದ್ರು, ನಾನು ನಿವೃತ್ತಿ ಕೊಡ್ತೀನಿ ಅಂತ ಅಂದು ಪಕ್ಷದ ನಿಯಮ ನಾನು ಪಾಲಿಸ್ತೀನಿ ಅಂತ ಕಳಿಸಿದ್ರು. ಅವಾಗ ಇವ್ರಿಗೆ ಒಂದು ಆಶ್ವಾಸನೆ ಕೊಟ್ಟಿದ್ರು ಈಶ್ವರಪ್ಪನವ್ರಿಗೆ. ಏನು ಅಂತ ಅಂದರೆ, ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೆ ಸ್ಥಾನಮಾನ ಕೊಡ್ತೀವಿ, ನಿಮ್ಮ ಮಗಂಗೆ ಒಳ್ಳೆ ಸ್ಥಾನಮಾನ ಕೊಡ್ತೀವಿ ಅಂದಾಗ ಈಶ್ವರಪ್ಪನವರು ಆಯಿತು ಅಂದು ಇಲ್ಲಿ shivamogga ನಗರದಲ್ಲಿ ಅವರೇ ಸಹ ಚನ್ನಬಸಪ್ಪನವರಿಗೆ ನಿಂತ್ಕೊಂಡು ಈ ಓಡಾಡಿ ಗೆಲ್ಸ್ಕೊ ಬಂದರು, ನಮ್ಮ ಪಕ್ಷ ಮುಖ್ಯ ಅಂತ ಅಂದು.
ಆದರೆ ಈಶ್ವರಪ್ಪನವರು ಇದೇ yadiyurappa ನವ್ರ ಹತ್ರ ಹೋಗಿ ನಮ್ಮ ಮಗ ಹಾವೇರಿ ಕ್ಷೇತ್ರದಿಂದ ನಿಲ್ತಿದ್ದಾನೆ ಅಂತ ಅಂದಾಗ, ಏ ನಿಂತ್ಕೊಳ್ಳಿ, ನಾನು ಗೆಲ್ಸ್ಕೊ ಬರ್ತೀನಿ, ನಾನು ಟಿಕೆಟ್ ಕೊಡ್ತೀನಿ ಅಂತ ಇದೇ yadiyurappa ನವ್ರು ಹೇಳಿದರು. ಆದರೆ ಅಲ್ಲಿ ಒಂದು 7ರಿಂದ 8 ತಿಂಗಳು ಅವ್ರು ಇಡೀ ಹಾವೇರಿ ಜಿಲ್ಲೆ ಸಮೇತ ಅಲ್ಲಿ ಎಲ್ಲ ಸಂಘಟನೆ ಮಾಡ್ಕೊಂಡು ಓಡಾಟ ಮಾಡ್ಕೊಂಡು ಎಲ್ಲ ತಯಾರಾಗಿದ್ದಾಗ ಈಗ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ. ಅದು ಭಾಳ ನೋವಾಗಿದೆ ಅವರಿಗೆ. ಯಾಕೆಂದರೆ ಪಕ್ಷನ ಕಟ್ಟಿ ಬೆಳೆಸಿ ಇವತ್ತು ಈ ಮಟ್ಟಕ್ಕೆ ತಂದಾಗ ಪಕ್ಷ ಹೇಳಿದ ಕೆಲಸ ಎಲ್ಲ ಮಾಡ್ಕೊಬಂದು ಪಕ್ಷನೇ ತಾಯಿ ಅಂತ ತಿಳ್ಕೊಂಡಂಥ ಈಶ್ವರಪ್ಪನವರಿಗೆ ಅದು ಕುಟುಂಬ ರಾಜಕಾರಣ ಮಾಡ್ಕೊ ಬಂದಿಲ್ಲ. ಅವರು ಪಕ್ಷದಲ್ಲಿದ್ದಾಗ ಅವ್ರ ಮಗುಂಗೆ ಯಾವತ್ತೂ ಟಿಕೆಟ್ ಕೇಳಲಿಲ್ಲ. ನಾವೇ ಒಂದ್ಸತಿ ಹೋಗಿ ಪ್ರಾದೇಶನ MLC ಮಾಡ್ಬೇಕು ಅಂತ ಹೋಗಿ ಕೇಳಿದಾಗ ನಮ್ಮನ್ನು ಬೈದ್ ಕಳ್ಸಿದ್ರು, ನೀವು ಅವೆಲ್ಲ ಕೇಳ್ಕೊಡ್ದು, ನಮ್ಮನ್ನ ಕುಟುಂಬ ರಾಜಕಾರಣ ಇಲ್ಲ ಅಂತ ಅಂದು. ಅವ್ರು ನಿವೃತ್ತಿ ಆದ್ಮೇಲೆ ತನ್ನ ಮಗನಿಗೊಂದು ಟಿಕೆಟು ಅಂತ ಕೇಳಿದ್ರು. ಆದ್ರೆ ಇವತ್ತು ಏನಾಗಿದೆ ಇಲ್ಲಿ ಕರ್ನಾಟಕದಲ್ಲಿ ಅಂತ ಅಂದ್ರೆ, ಮನೆ yadiyurappa ನವರೇ ತಗೊಳ್ಳಿ, ಈಗ ಅವ್ರ ಮಗ ರಾಘವೇಂದ್ರ ಅವರು ಅವ್ರಿಗೆ MP ಇದ್ದಾರೆ. ಅದಾದ ನಂತರ ಒಂದ್ಸತಿ MLA ಎಲೆಕ್ಷನಲ್ಲಿ ವಿಜಯೇಂದ್ರ ಅವರಿಗೆ MLA ಟಿಕೆಟನ್ನು ಕೊಟ್ಟರು. ಅದಾದ ನಂತರ ಮತ್ತೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಟ್ಟರು. yadiyurappa ಈಶ್ವರಪ್ಪನ ಸಮಾನವೇ. ಆದರೆ ಈಶ್ವರಪ್ಪನವರಿಗೆಲ್ಲ ಅನ್ಯಾಯ ಆಗಿದೆ ಅಲ್ವಾ? ಒಬ್ಬ ಹಿಂದುಳಿದ ವರ್ಗದ ನಾಯಕ ಹಾಗೂ ಒಬ್ಬ ಕುರುಬ ಸಮಾಜದ ಹಿರಿಯ ನಾಯಕ. ಇವತ್ತು ಕರ್ನಾಟಕದಲ್ಲಿ 28 ಕ್ಷೇತ್ರಗಳಲ್ಲಿ ಕುರುಬ ಸಮಾಜಕ್ಕೆ ಒಂದೇ ಒಂದು ಸ್ಥಾನ ಕೊಟ್ಟಿಲ್ಲ. ಇದೆಲ್ಲೋ ನಮಗೆ ಕುರುಬ ಸಮಾಜಕ್ಕೆ ಅವಮಾನ ಮಾಡ್ದಂಗೆ ಆಗ್ತಿದೆ ಅಂತ ನಮಗೆ ಭಾವಿಸ್ತಾ ಇದ್ದೀವಿ. ಯಾಕೆಂದ್ರೆ ಹಿಂದೆ ಸಹ ಇದೇ ಈಶ್ವರಪ್ಪನವರು ಒಂದು ನಾವೆಲ್ಲ ಸೇರ್ಕೊಂಡು ಒಂದು ರಾಯಣ್ಣ ಬ್ರಿಗೇಡ್ ಅಂತ ಕಟ್ಟಿದ್ವಿ. ಆ ರಾಯಣ್ಣ ಬ್ರಿಗೇಡಲ್ಲಿ ಹಿಂದುಳಿದವ್ರಿಗೂ ದಲಿತರಿಗೂ ಎಲ್ಲರಿಗೂ ಒಂದು ಸಂಘಟನೆ ಮಾಡ್ಕೋಬೇಕು ಅಂತ ಅಂದು ಕಟ್ಟಿದ್ವಿ. ಅವಾಗ ಕೂಡಲ ಸಂಗಮದಲ್ಲಿ ಬರೀ 30 ದಿವಸದಲ್ಲಿ 1 ಲಕ್ಷಕ್ಕೂ ಅಧಿಕ ಜನ ಸೇರ್ಕೊಂಡು ಒಂದು ಸಂಘಟನೆ ಬಹಳ ಬೃಹತ್ ಮಟ್ಟದಲ್ಲಾಯ್ತು. ಅವಾಗಲೂ ಸಹ ಇದೇ yadiyurappa ನವರು ವರಿಷ್ಠರ ಬಳಿ ಹೋಗ್ಬಿಟ್ಟು ಆ ಸಂಘಟನೆ ಯಾವುದೇ ಕಾರಣಕ್ಕೂ ಮುಂದುವರಿಬಾರ್ದು, ಅದು ನಿಲ್ಲಿಸ್ಬೇಕು ಅಂತ ಅಂದು ಹೇಳಿದ್ರು. ಆಗಲೂ ಸಹ ಈಶ್ವರಪ್ಪನವರು ವರಿಷ್ಠರ ಮಾತಿಗೆ ಒಪ್ಪಿ ಆಯ್ತು ಅಂತ ಅದನ್ನು ನಿಲ್ಲಿಸಿದ್ರು. ಈ ರೀತಿ ಇವತ್ತಿಲ್ಲಿ ನಮಗೆ ಅನ್ನಿಸ್ತಿದೆ ಹಾವೇರಿ ಟಿಕೆಟ್ ಕೈ ತಪ್ಪಕ್ಕೆ yadiyurappa ನವರೇ ಮೂಲ ಕಾರಣ ಅನ್ನೋದು ನಮಗೆ ಬಲ್ಲ ಮೂಲಗಳಿಂದ ತಿಳ್ಕೊ ಬರ್ತಾ ಇದ್ದೀವಿ. ಹಾಗಾಗಿ yadiyurappa ನವರಿಗೆ ನಾವು ಇದೇ ಕುರುಬ ಸಮಾಜ ಶಿಕಾರಿಪುರದಲ್ಲಿ ಅವಾಗ್ಲಿಂದನೂ ನಾವು ಗೆಲ್ಸ್ಕೊಬೋದು, ನಾವೇ ನಿರ್ಣಾಯಕ ಅಲ್ಲಿ. ಅವ್ರಿಗೆ ಅವಾಗಿಂದನೂ ನಾವು ಗೆಲ್ಸ್ಕೊ ಬರ್ತಿದ್ವಿ. ಅವ್ರಿಗೆ ಕುರುಬ ಸಮಾಜದ ಮೇಲೆ ಸ್ವಲ್ಪ ಕನಿಷ್ಠ ಸ್ವಲ್ಪ ಇದಿರ್ಬೇಕಿತ್ತು. ಆದರೆ ಅವ್ರು ಇವತ್ತು ಯಾವ ಉದ್ದೇಶದಿಂದನೋ ಏನೋ ಈಶ್ವರಪ್ಪನವ್ರನ್ನ ಒಂದು ಇದರಿಂದ ತುಳ್ಕೊಂತಾನೆ ಬರ್ತಾ ಇದ್ದಾರೆ. ಯಾಕೆಂದ್ರೆ ಈಶ್ವರಪ್ಪನವ್ರ ಮುಖ್ಯಮಂತ್ರಿ ಆಗೋ ಅವಕಾಶ ಇತ್ತು, yadiyurappa ನವ್ರು ಸಮಕಾಲೀನರು, OBC ನಾಯಕರು, ಅವ್ರು ಮುಖ್ಯಮಂತ್ರಿ ಸ್ಥಾನನೂ ಸಹ ಕೊಡಲಿಲ್ಲ ಸರ್ ಅವರಿಗೆ.